ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ರೆಸಿಪಿ ಕಾರ pongal ಮತ್ತು ಸಿಹಿ pongal. ಮೊದಲಿಗೆ ಸ್ಪೆಷಲ್ಲು ಚಿಲ್ಕವರೆ ಬೇಳೆ ಕಾರ pongal ಮಾಡ್ತಾಯಿದ್ದೀನಿ. ಲೋಟ ಹೆಸರುಬೇಳೆ ತಗೊಂಡು ಹುರ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಅದೇ ಲೋಟದಲ್ಲಿ ಇನ್ನೊಂದು ಲೋಟ ಅಕ್ಕಿ ತಗೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ತೊಳೆದಿರೋ ಅಕ್ಕಿ ಹೆಸರುಬೇಳೆ ಹಾಕಿ ಹಾಕ್ತಾಯಿದ್ದೀನಿ. ಅದು ಅಕ್ಕಿ ಒಂದು ಲೋಟ, ಹೆಸರುಬೇಳೆ ಒಂದು ಲೋಟ, 2 ಲೋಟ ಆಯಿತು. 4 ಲೋಟ ನೀರು ಹಾಕ್ತಾಯಿದ್ದೀನಿ. ನೀರೆಲ್ಲ ಹಾಕಾದ್ಮೇಲೆ 1 ಸ್ಪೂನು ಅರಿಶಿನ ಪುಡಿ, 1 ಸ್ಪೂನು ಉಪ್ಪು ಹಾಕ್ಬಿಟ್ಟು 2 ವಿಸಲ್ ಕೂಗಿಸ್ಕೊಳ್ಳಿ. ಪಾತ್ರೆಗೆ ನೀರು ಹಾಕಿ ಚಿಲ್ಕವರೆನೇ ಬೇಯಿಸ್ತಿದ್ದೀನಿ. 1 ಸ್ಪೂನು ಉಪ್ಪು. ನೋಡಿ, ಇಷ್ಟು ಬೆಂದರೆ ಸಾಕು, ತುಂಬಾ ರುಚಿ ಇರ್ತೈತೆ ಚಿಲ್ಕೋರೆ ಹಾಕಿದರೆ. ಬೆಂದೆಲ್ಲ ಆದಮೇಲೆ, ಎಲ್ಲ ಕೂಲಾದಮೇಲೆ ಬೆಂದಿರೋ ಅವರೆ ಬೇಳೆ ಎಲ್ಲನೂ ಹೆಸರು ಬೇಳೆ pongalಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಅದೇ ನೀರು ಹಾಕಿ, ಸಪ್ರೇಟ್ ನೀರು ಹಾಕೋದೇನು ಬೇಡ. ಅದಕ್ಕೆ ಕೊತ್ತಂಬರಿ, ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿರ್ತೈತೆ ತುಂಬಾ. ಎಲ್ಲ ಮಿಕ್ಸ್ ಎಲ್ಲ ಆದಮೇಲೆ ಉಪ್ಪು ಬೇಕು ಅಂದರೆ ಸೆಪ್ಪೆ ನೋಡಿ ಹಾಕ್ಕೊಳ್ಳಿ ಉಪ್ಪು ಬೇಕಾದರೆ. ಬಾಣಲಿಗೆ 1-2 ಸ್ಪೂನ್ ತುಪ್ಪ, ಜೀರಿಗೆ, ಮೆಣಸು, ಸಾಸಿವೆ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಗೆಚ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಸಾಂಬಾರು ಸೊಪ್ಪು ಹಾಕಿ ಅದು ಎಲ್ಲ ಚೆನ್ನಾಗಿ ಫ್ರೈ ಎಲ್ಲ ಒಗ್ಗರಣೆ ಎಲ್ಲ ಆದಮೇಲೆ ಹೆಸರು ಬೇಳೆ ಅಕ್ಕಿ ಬೇಯಿಸಿರೋದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕಿ. ಚೆನ್ನಾಗೈತೆ ಹೆಸರುಬೇಳೆ pongal. ಮಾಡಿ ಟೇಸ್ಟ್ ಮಾಡಿ ಒಂದು ಸಲ. ಹೆಸರುಬೇಳೆ pongal ready ಆಯಿತು. ಸಿಹಿ pongal ಮಾಡೋದು. ಇನ್ನೊಂದು ಕುಕ್ಕರ್ಗೆ ಹೆಸರುಬೇಳೆ ಅರ್ಧ ಲೋಟ, ಅರ್ಧ ಲೋಟ ಅಕ್ಕಿ ಎರಡನ್ನೂ ಹುರ್ಕೊಂಡು ತೊಳ್ಕೊಂಡು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಕುಕ್ಕರ್ಗೆ ಹಾಕಿದ್ದೀನಿ. ಅದು ಅರ್ಧ ಹೆಸರುಬೇಳೆ ಅರ್ಧ ಅಕ್ಕಿ ಹಾಕಿದ್ದೀನಿ. ಅದು ಒಂದು ಲೋಟ ಆಯಿತು. ಒಂದು ಲೋಟಕ್ಕೆ 3 ಲೋಟ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಬೇಯಿಸ್ಕೊಳ್ಳಿ. 2 ವಿಸಲ್ ಕೂಗಿಸ್ಕೊಳ್ಳಿ. ವಿಸಲ್ ಕೂಗಾಯಿತು, ಚೆನ್ನಾಗಿ ಅನ್ನ ಚೆನ್ನಾಗಿ ಬೆಂದೈತೆ. ಈಗ ಅದಕ್ಕೆ 3/4 ಲೋಟ ಬೆಲ್ಲ ಹಾಕ್ತಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಕರ್ಗೋವರೆಗೂ ಮಿಕ್ಸ್ ಮಾಡಿ. ನೋಡಿ, ಬೆಲ್ಲ ಎಲ್ಲ ಕರ್ಗಾದ್ಮೇಲೆ ಒಂದು ಅರ್ಧ ಬಟ್ಲು ಕಾಯಿ ತುರಿ ಹಾಕ್ತಿದ್ದೀನಿ. ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಒಂದು ಬಾಣಲಿಗೆ 2 ಸ್ಪೂನ್ ತುಪ್ಪ, ದ್ರಾಕ್ಷಿ, ಗೋಡಂಬಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ.
ಅದು ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ಚೆನ್ನಾಗಿರುತ್ತೆ. ಸಿಹಿ pongal ರೆಡಿಯಾಗಿದೆ. ನಮ್ಮನೆ ಸ್ಪೆಷಲ್ ಸಿಹಿ pongal, ಕಾರ pongal ರೆಡಿಯಾಗಿದೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.